ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತಿನ ವಿಡಿಯೋ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ please like, share and comment ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, skin colour in babies ಅಂತ ಮಾಡಿದ್ದೆ. ಅದು ಪಾರ್ಟ್ ಒನ್ ವಿಡಿಯೋ, ಹಾಗೆ ಇದು ಪಾರ್ಟ್ ಟು. ಈಗ ಮಗುವಿನ skin colour ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ, ಇನ್ ಡೀಟೇಲ್ ಆಗಿ ಮಾತಾಡೋಣ ಅಂತ ಬಂದಿದ್ದೀನಿ. ಹಾಗೆ ಇದ್ರ ಬಗ್ಗೆ ಸ್ವಲ್ಪ ಬಯಾಲಜಿಕಲ್ ಪ್ರೋಸೆಸ್ ಆಗಿ ಹಾಗೆ ಪ್ರಾಕ್ಟಿಕಲ್ ಆಗಿ ಮಾತಾಡೋಣ ಅಂತ ಬಂದಿದ್ದೀನಿ. ಈ ವಿಡಿಯೋನ ನೀವು ಎಂಡ್ ವರ್ಗೂ ನೋಡಿದ ಮೇಲೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋನ ನೋಡಿಲ್ಲ, ಪ್ಲೀಸ್ ಅಲ್ಲಿ ಹೋಗಿ ವಿಡಿಯೋನ ನೋಡ್ಕೊಂಡು ನೆಕ್ಸ್ಟ್ ಈ ವಿಡಿಯೋನು ಸಹ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮಗುವಿನ ಸ್ಕಿನ್ ಕಲರ್ ನ ನಿರ್ಧರಿಸೋಕ್ಕಿಂತ ಮುಂಚೆ ಅವರ ಡಿ ಎನ್ ಎ ನ ನೋಡ್ಬೇಕಾಗತ್ತೆ. ಆ ಡಿ ಎನ್ ಎಲ್ಲಿ ಯಾವ್ದು ಸ್ಟ್ರಾಂಗ್ ಜೀನ್, ಡಾಮಿನೆಂಟ್ ಜೀನ್ ಇರತ್ತೆ ಅನ್ನೋದನ್ನ ಅದ್ರ ಮೇಲೆ ಮಗುವಿನ ಸ್ಕಿನ್ ಕಲರ್ ನ ನಿರ್ಧಾರವಾಗತ್ತೆ. ಮನುಷ್ಯನಲ್ಲಿ ಚರ್ಮದ ಬಣ್ಣಕ್ಕೆ ಮೂಲ ಕಾರಣನೇ ಮೆಲನಿನ್ ಅನ್ನೋ ಒಂದು ಅಂಶ. ಅಂದ್ರೆ ಅದರಿಂದ ನಮ್ಗೆ ಚರ್ಮದ ಕಲರ್ ಡಾರ್ಕ್ ಅಥವಾ ವೈಟ್ ಅನ್ನೋದು ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮೆಲನಿನ್ ಕಂಟೆಂಟ್ ನಮ್ಮ ಬಾಡಿಲಿ ಜಾಸ್ತಿ ಇದ್ದಾಗ ನಮ್ಮ skin colour ಡಾರ್ಕ್ ಇರುತ್ತೆ. ನಮ್ಮ ಬಾಡಿಲಿ ಮೆಲನಿನ್ ಅನ್ನೋ ಒಂದು ಅಂಶ ಕಡಿಮೆ ಇದ್ದಾಗ ನಮ್ ನಮ್ಮ ಕಲರ್ ವೈಟ್ ಇರುತ್ತೆ. ಓಕೆ, ಹಾಗೆ ಮೆಲನಿನ್ ಉತ್ಪಾದನೆಯು ಇವುಗಳಿಂದ ಪ್ರಭಾವಿತವಾಗಿರುತ್ತದೆ. ಅಂದ್ರೆ parent gene, T Y R gene, ಹಾಗೆ ಮೆಲನೋಸೈಟ್ ಸೆಲ್ಸ್ ಅಂತ ಹೇಳ್ತೀವಿ. ಹಾಗೆ ಮೆಲನೋಸೈಟ್ ಸೆಲ್ಗಳು ಮೆಲನಿನ್ ಅನ್ನೋದನ್ನ ಉತ್ಪತ್ತಿ ಮಾಡುತ್ತೆ. ಇದು ಮೆಲನಿನ್ ಉತ್ಪಾದನೆಗೆ ಪ್ರಭಾವ ಬೀಳುತ್ತೆ. ಹಾಗೆ ಟಿ why are gene ಇದು ಸಹ ಮೆಲನಿನ್ ಉತ್ಪತ್ತಿಗೆ ಸಹಾಯ ಮಾಡುತ್ತೆ. ಹಾಗೆ ಪೇರೆಂಟ್ ಜೀನ್, ಪೇರೆಂಟ್ ಜೀನು ಸಹ ಯಾವ ಜೀನು ಡಾಮಿನೆಂಟ್ ಆಗಿರುತ್ತೆ ಆ ಜೀನ್ ಪ್ರಕಾರ ಅಂದ್ರೆ ಅವರ ಸ್ಕಿನ್ ಕಲರು ಸಹ ಡಿಸೈಡ್ ಮಾಡಬಹುದು, ನಿರ್ಧಾರವಾಗತ್ತೆ ಅಂತಾನು ಹೇಳ್ಬಹುದು. ಈಗ ಫಾರ್ ಎಕ್ಸಾಂಪಲ್ ಪೇರೆಂಟ್ಸ್ ತುಂಬಾ ವೈಟ್ ಇರ್ತಾರೆ, ಮಗು ಡಾರ್ಕ್ ಆಗು ಬರಬಹುದು, ಅದು ಅವರ ಆನ್ಸಿಸ್ಟರ್ ರಿಂದ ಬರಬಹುದು. ಅಥವಾ ಈಗ ಹೇಳ್ತಾರಲ್ಲ, ಈಗ ನಿಮ್ ತಾತನ ಹೋಲಿಕೆ ಇದೆಯಾ ನೀನು, ನಿಮ್ಮ ಅಜ್ಜಿ ಹೋಲಿಕೆ ಇದೆಯಾ, ಹಿಂಗೆಲ್ಲ ಹೇಳ್ತಾರಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಪಾಯಿಂಟ್, ಈಗ ಗರ್ಭಧಾರಣೆ ಟೈಮ್ ಅಲ್ಲಿ ಆಹಾರ ಅನ್ನೋದು ಎಷ್ಟು ಮುಖ್ಯ, ಎಷ್ಟು ಪ್ರಾಮುಖ್ಯತೆ ಕೊಡುತ್ತೆ, ಸ್ಕಿನ್ ಕಲರ್ಗೆ ಅದು ಮುಖ್ಯ ಆಗತ್ತಾ? ತಾಯಿ ತಿನ್ನುವಂತ ಆಹಾರದಿಂದ ಚರ್ಮದಲ್ಲಿ ಈಗ ಮಗುವಿನ ಚರ್ಮ ಕಾಂತಿಯುತವಾಗತ್ತೆ, ಹಾಗೆ ಆರೋಗ್ಯವಾಗಿ ಇಡಬಹುದು ಹೊರ್ತು ನಾವು ಯಾವುದೇ ರೀತಿಯಾದ ಬಣ್ಣನ ಚೇಂಜ್ ಮಾಡೋದಿಕ್ಕಾಗಲ್ಲ. ಹಾಗೆ ಇದು ಈಗ ವೈಟ್ ಬರ್ಸೋದಿಕ್ಕೂ ಆಗಲ್ಲ ಅಥವಾ ಬ್ಲ್ಯಾಕ್ ಬರ್ಸೋದಿಕ್ಕೂ ಆಗಲ್ಲ. ಓಕೆನಾ? ತಾಯಿಯ ಆಹಾರ ಮಗುವಿನ ಸ್ಕಿನ್ ಕಲರ್ನ ಡಿಸೈಡ್ ಮಾಡೋದಿಲ್ಲ, ಓಕೆನಾ? ಈಗ ತಾಯಿಯ ತಿನ್ನುವಂತಹ ಆಹಾರದಲ್ಲಿ ನ್ಯೂಟ್ರಿಯೆಂಟ್ಸ್ ಏನಾಗುತ್ತೆ ಅಂದ್ರೆ ತಾಯಿಯ ರಕ್ತದ ಮೂಲಕ ಹೋಗಿ ಪ್ಲೆಸೆಂಟಾ ಮೂಲಕ ಹೋಗ್ಬಿಟ್ಟು ಮಗುವಿಗೆ ಆ ತಲುಪುತ್ತೆ. ಅದ್ರಿಂದ ಈಗ ಮಗುವಿನ ಚರ್ಮ ಕಾಂತಿಯುತ ಆಗಿರಬಹುದು ಅಥವಾ ಆರೋಗ್ಯವಾಗಿ ಇಡುತ್ತೆ. ಈಗ ಆ ನ್ಯೂಟ್ರಿ ಆ ನ್ಯೂಟ್ರಿಯೆಂಟ್ಸು ಮಗುವಿನ ಈಗ ಮೆಲನಿನ್ ಉತ್ಪತ್ತಿಗೆ ಸಹಾಯ ಮಾಡ್ಬೋದು ಅಥವಾ ಕಾಂಪ್ಲೆಕ್ಸ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡ್ಬೋದು, ಮಗುವಿನ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ, ಓಕೆನಾ? ಅದರಿಂದ ಯಾವುದೇ ರೀತಿಯಾಗಿ ಬಣ್ಣನ ನಾವು ಚೇಂಜ್ ಮಾಡೋದಿಕ್ಕಾಗೋದಿಲ್ಲ, ಹಾಗೆ ಬಣ್ಣನ ಬರ್ಸೋದಿಕ್ಕೂ ನಾವು ಆಗೋದಿಲ್ಲ. ಆಹಾರ ಅದೇನೇ ಇದ್ರೂ ಆರೋಗ್ಯದಕ್ಕಾಗಿ ಅಷ್ಟೇ, ಓಕೆನಾ? ಹಾಗೆ ಈಗ ಒಂದು ದೊಡ್ಡ ಮಿತ್ತಿದೆ, ಕೇಸರಿ ಕುಡಿದ್ರೆ ನೀನು ತುಂಬಾ ಮಗು ತುಂಬಾ ವೈಟ್ ಆಗತ್ತೆ ಅನ್ನೋದೆಲ್ಲ, ಅದೆಲ್ಲ ಸುಳ್ಳು. ಅದೆಲ್ಲ ಮಗುವಿನ ಡೆವಲಪ್ಮೆಂಟ್ಗೆ ಹಾಗೆ ತಾಯಿಯ ಆರೋಗ್ಯಕ್ಕೆ ಹೆಲ್ಪ್ ಮಾಡತ್ತೆ, ಓಕೆನಾ? ನೆಕ್ಸ್ಟ್ ಈಗ ಮೆಲನಿನ್ ಉತ್ಪತ್ತಿ ಹೇಗಾಗತ್ತೆ ಅಂದ್ರೆ ನಮ್ಮ ಬಾಡಿ ಮೆಲನೋಸೈಟ್ಸ್ ಅಂತ ಒಂದು ಸೆಲ್ಸ್ ಇರತ್ತೆ, ಆ ಸೆಲ್ಲು ಮೆಲನಿನ್ ಉತ್ಪತ್ತಿ ಮಾಡುತ್ತೆ. ಆ ಮೆಲನಿನ್ ಉತ್ಪತ್ತಿ ಮಾಡೋ ಆ ಪ್ರೊಸೆಸ್ ಇದೆಯಲ್ಲ, ಅದನ್ನ ನಾವು ಮೆಲನೋಜೆನಸಿಸ್ ಅಂತಾನು ಕರೀತಾರೆ. ಈಗ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಅನ್ನೋದೆಲ್ಲ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಗೆ ಈಗ ಪ್ರೊಜೆಸ್ಟಿರಾನ್ ಹಾರ್ಮೋನ್ ನಮ್ಗೆ ರಿಲೀಸ್ ಆಗುವಾಗ್ಲೇ ಆದಾಗ ನಮ್ಗೆ ಪ್ರೆಗ್ನೆನ್ಸಿ ಅನ್ನೋದು ಕನ್ಫರ್ಮ್ ಆಗತ್ತೆ. ಹಾಗೆ ಅದು ನಮ್ಮ ಪ್ಲೆಸೆಂಟಾ ಚಟುವಟಿಕೆಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೆ ಚರ್ಮದಕ್ಕೆ ನಾವು ಹೋಗೋದಾದ್ರೆ ಎಂ ಎಸ್ ಎಚ್ ಹಾರ್ಮೋನ್ ಅಂತ ಬರುತ್ತೆ, ಅಂದ್ರೆ ಮೆಲನೋಸೈಟ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅನ್ನೋದು ಬರುತ್ತೆ ನಮ್ ಬಾಡಿಲಿ, ಅಂದ್ರೆ ಮೆಲನಿನ್ ಉತ್ಪತ್ತಿಗೆ ಹೆಲ್ಪ್ ಮಾಡುತ್ತೆ. ಇದು ಚರ್ಮಕ್ಕೆ ಸಂಬಂಧಪಟ್ಟದ್ದು, ಓಕೆನಾ? ನೆಕ್ಸ್ಟ್ ಇನ್ನೊಂದು ಹೇಳೋದಾದ್ರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಏನಾದ್ರೂ ಎಫೆಕ್ಟ್ ಆಗತ್ತಾ ಪಾಪುಗೆ ಅಂತ ಕೇಳೋದಾದ್ರೆ, ಈಗ ಮಗು ಹುಟ್ಟಿದಾದ್ಮೇಲೆ ತುಂಬಾ ವೈಟ್ ಇರುತ್ತೆ, ಅದು ಬರ್ತಾ ಬರ್ತಾ ಬದಲಾವಣೆ ಆಗಬಹುದು. ಹೇಗೆ ಅಂದ್ರೆ ಈಗ ಸೂರ್ಯನ ಕಿರಣಗಳಿಂದ ಈಗ ಯು ವಿ ರೇಸ್ ಅಂತ ಬರುತ್ತೆ, ಅದರಿಂದ ಮಗುವಿನ ಮಗುವಿನಲ್ಲಿ ಮೆಲನಿನ್ ಉತ್ಪತ್ತಿ ಜಾಸ್ತಿ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಮಗು ಸ್ವಲ್ಪ ಡಾರ್ಕ್ ಆಗಬಹುದು, ಓಕೆನಾ? ನೆಕ್ಸ್ಟ್ ಈಗ ವಾತಾವರಣ, ಈಗ ಅದರಿಂದನೂ ಸ್ವಲ್ಪ ಬದಲಾವಣೆ ಆಗಬಹುದು. ಬಟ್ ಆದ್ರೆ ನಿಮ್ಮ ಹುಟ್ಟಿದ ಬಣ್ಣ ಹೇಗಿರುತ್ತೋ ಹಾಗೆ ಬರುತ್ತೆ, ಓಕೆನಾ? ಈಗ ನೆಕ್ಸ್ಟ್ ಮಗು ಹುಟ್ಟಿದ ಮೇಲೆ ಈಗ ಬರ್ತಾ ಬರ್ತಾ ಡಾರ್ಕ್ ಆಗತ್ತೆ, ಮತ್ತೆ ಅದು ಯಥಾಸ್ಥಿತಿ ಮತ್ತೆ ಅದೇ ಕಲರ್ಗೆ ಬರುತ್ತೆ. ಅಂದ್ರೆ ಅದಕ್ಕೆ ಸ್ವಲ್ಪ ನೀರು ವಾತಾವರಣ ಎಲ್ಲ ಅಡ್ಜಸ್ಟ್ ಆಗ್ಬೇಕಲ್ವಾ. ಈಗ ನಾವು ಅದಕ್ಕೆ ಏನು ಹೊಟ್ಟೆ ಒಳಗೆ ಅದಕ್ಕೆ ಏನು ಗೊತ್ತಿರೋದಿಲ್ಲ ಅಲ್ವಾ. ನೆಕ್ಸ್ಟ್ ಹೊರಗಡೆ ಬಂದಾದ್ಮೇಲೆ ಮಗುಗೆ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬೇಕಲ್ವಾ, ಅಲ್ಲಿವರೆಗೂ ಸ್ವಲ್ಪ ಡಾರ್ಕ್ ಆಗತ್ತೆ ಮತ್ತೆ ವೈಟ್ ಆಗತ್ತೆ. ಈಗ ಪೇರೆಂಟ್ಸ್ಗೆ ಮಗು ವೈಟ್ ಇರ್ಬೇಕು ಅಥವಾ ಕಪ್ಪಾಗಿರ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ, ಅದು ಅದು ಸಹಜನೇ. ಬಟ್ ಆದ್ರೆ ನಾವೊಂದು ತಿಳ್ಕೋಬೇಕು, ಅದು ಮಗುವಿನ ಗುಣಲಕ್ಷಣವಲ್ಲ, ಅದು ಒಂದು ಜೆನೆಟಿಕ್ ಆಗಿ ಬಂದಿರುವಂತಹ ಕೊಡುಗೆ ಅಂತಾನೂ ಹೇಳ್ಬೋದು. ತಾಯಿ ತಂದೆಯರ ಪೋಷಣೆ, ಪ್ರೀತಿ, ವಾತ್ಸಲ್ಯ, ಆಹಾರ, ಪರಿಸರವೇ ಮಗುವಿಗೆ ಬೆಳಕಿನ ಬಣ್ಣವಲ್ಲದ ಚಿರಕಾಲದ ಬೆಳಕು ಅಂತಾನೂ ಹೇಳ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನೋಡಿದ್ದಕ್ಕೆ thanks for watching.